ಏನಾತ್ರಿಪ್ಪ?
ಆತ್ಮೀಯ ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ.
ಹೌದು ಹೌದು.
ಪ್ರಥಮದಲ್ಲಿ ಬಂದು
ಹೌದಾ?
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ನಮಃ ಎಂದು ಹೇಳುತ್ತಾ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಸೋಮನಾಥ ಲಿಂಗದಲ್ಲಿ ಸೋಮವಾರ ದಿನ ಉದಯವಾಗಿ ಬಂದಿರತಕ್ಕಂಥ ಯಾವ ನನ್ನಪ್ಪ ರೇವಣ ಸಿದ್ದೇಶ್ವರನ ಪಾದಕ್ಕಾದ್ರೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಯಾವ ರೇವಣ ಸಿದ್ದೇಶ್ವರ ಶಿಷ್ಯನಾಗಿ ಚಂದನಗಿರಿಯಲ್ಲಿ ಹುಟ್ಟಿ ಮಂದನಗಿರಿಯಲ್ಲಿ ಬೆಳೆದು ವಾನಾಸುರ ದೈತನ ಮರ್ದನ ಮಾಡಿ ವಾನೂರು ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಕರಿಸಿದ್ದೇಶ್ವರನ ಪಾದಕ್ಕಾದ್ರೂ ಕೂಡ ಪಡಮಟ್ಟು.
ಹಾ ಹಾ. ಹೌದಾ? ಹೇಳುತ್ತ ಯಾರಿಪ್ಪ ನನ್ನಪ್ಪ? ಹಾ ಹಾ. ಯಾರಿಪ್ಪ? ಹಾ ಹಾ. ಸಲ್ಲಿಸಿ ಹಾಗೆ ಬೆಳೆದು ಮಾಡಿ ಯಾರಿಪ್ಪ ನನ್ನಪ್ಪ? ಹೌದು ಹೌದು.
ಅದೇ ರೀತಿ ಯಾವ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಕೌಜಲಗಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ
ಹಾ ಹಾ. ಹಾ ಹಾ. ಯಾವ್ರಿಪ್ಪ? ಯಾರಿಪ್ಪ ನನ್ನಪ್ಪ?
ಕೌಜಲಗಿ ಗ್ರಾಮದ ಆರಾಧ್ಯ ದೇವನಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ವಿಠ್ಠಲ ದೇವರನ ಪಾದಕ್ಕಾದ್ರೂ ಕೂಡ ಹಣೆ ಹೆಚ್ಚಿ ಮಣಿಯುತ್ತ ಇವತ್ತಿನ ದಿನ ಯಾವ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಒಡೇರಹಟ್ಟಿ ಗ್ರಾಮದಲ್ಲಿ ತಂದಿನಾದ ಹಾಲಸಿದ್ದನ ಜಾತ್ರಾ ನಿಮಿತ್ತವಾಗಿ ಹರದೇಶಿ ನಾಗೇಶಿ ಅನ್ನತಕ್ಕಂಥ ಯಾರು ವಾಕ್ವಾದ ರೂಪದಲ್ಲಿ ಡೊಳ್ಳಿನ ಮೇಳಗಳನ್ನ ಕೂಡಿಸಿದ್ದಾರ.
ಹಾ ಹಾ. ಹೌದಾ? ಹಾ ಹಾ. ಮನೆಯತ್ತ ಏನಾಗೈತ್ರಿಪ್ಪ? ಜಿಲ್ಲೆಯ ಹೌದು. ಯಾವ್ರಿಪ್ಪ? ಹಾ ಹಾ. ಏನ್ ಮಾಡ್ಕೊಂಡಾರು? ತಂದಾರಪ್ಪ, ತಂದಾರ ಯಾರು ನಾಳ?
ಹೌದಲ್ಲ?
ಹೌದು.
ಅದಕ್ಕ ಹರದೇಶಿ ನಾಗೇಶಿ ಹಾಡ್ತಕ್ಕಂಥ ಮ್ಯಾಳ ಯಾವ್ರವರ ಯಾರ ಎಲ್ಲಿಂತ್ರ ಬಂದಾರೋ ಇದೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಐತಿ.
ಹೆಂಗ್ರಿಪ್ಪ? ಹಾ ಹಾ. ಐತಿ.
ಹೌದಲ್ಲ?
ಹೌದಾ?
ಅದಕ್ಕೆ ಹೆಣ್ಣ ಗಂಡ ಹಾಡಿಕೆ ಅಂತಂದ್ರೆ ಏನನ್ನೋದು ಗೊತ್ತಿದ್ದಕ್ಕಂಥ ವಿಷಯ ಐತಿ.
ಐತಿ ಐತಿ.
ಹೌದಲ್ಲ?
ಹೌದು.
ಯಾಕಂದ್ರ ಹಾಡಿಕೆ ತವ್ರ ಮನೆ ಅನಿಸೈತಿ ಒಡರಟ್ಟಿ ಅಂದ್ರ.
ಹಾ ಹಾ.
ಹೌದಲ್ಲ?
ಹೌದು.
ಅಂತ ಪುರಾಣ ಪಂಡಿತರ ಊರ ಒಡರಟ್ಟಿ ಗ್ರಾಮ ಐತಿ.
ಇದೈತಿ ಹಾ ಹಾ.
ಅದಕ್ಕಲ್ಲ?
ಹೌದು ಹೌದು.
ಅದಕ್ಕ ನಾವೇನ್ ಅಷ್ಟೇನ ಬಲ್ಲವರಲ್ಲ.
ಹೆಂಗ್ರಿಪ್ಪ? ಹಾ ಹಾ.
ಹಾಡ್ತಕ್ಕಂಥ ಮನುಷ್ಯ ತಪ್ಪುದು ಸಹಜ ಐತಿ, ನಡಿತಕ್ಕಂಥ ಮನುಷ್ಯ ಎಡುವುದು ಸಹಜ ಐತಿ.
ಹೌದು. ಸಹಜ ಐತಿ.
ನಾವು ಮಾಡ್ತಕ್ಕಂಥ ಗಾಯನದಲ್ಲಾಗಲಿ ಬಾರಿಸ್ತಕ್ಕಂಥ ವಾದ್ಯದಲ್ಲಿ ಆಗಲಿ
ಬರ್ದಿರ್ತಕ್ಕಂಥ ಸಾಹಿತ್ಯದಾಗಲಿ ಹಾ ಹಾ.
ತಪ್ಪು ತಡೆಗಳಾದ್ರ ಆ ತಪ್ಪನ್ನ ಬದಿಗಿಟ್ಟ ಒಪ್ಪಣತಕ್ಕಂಥ ತಮ್ಮ ಅಂತಃಕರಣದಲ್ಲಿ ಸ್ವೀಕಾರ ಮಾಡ್ಕೊಂಡ ಬೆಳಗಿನ ಆರು ಗಂಟೆ ಮಟ್ಟ ಎರಡು ಮನೆಗೆ ಆಶೀರ್ವಾದ ಮಾಡ್ತಾರಂತೆ ದೈವದರಲ್ಲಿ ಆತ್ಮವಿಶ್ವಾಸವನ್ನು ಇಟ್ಟುಕೊಂಡು.
ಹೌದು. ಹಾ ಹಾ. ಹೌದು ಹೌದು. ಇಟ್ಕೊಂಡ.
ಹೌದಲ್ಲ?
ಹೌದು.
ಅದಕ್ಕೆ ಹಿರಿಯರು ಒಂದು ಶಾಸ್ತ್ರ ಮಾಡ್ಯಾರು, ಊಟದಕ್ಕಿಂತ ಉಬಾರ್ ಲೇಸ್ ಅಂತ.
ಏನತ್ ಮಾಡ್ಯಾರಪ್ಪ? ಹೌದು ಹೌದು.
ಹೌದಲ್ಲ?
ಹಾ ಹಾ.
ಊಟದಕ್ಕಿಂತ ಉಬಾರ್ ಲೇಸ್ ಅಂತ.
ಹಾ ಹಾ.
ಅದಕ್ಕ ಇವತ್ತು ದಿನಂಪ್ರತಿ ಹಾಡಿಕೆ ಇರೋ ಕಾರಣಕ್ಕ ಸೂರ್ನಲ್ಲಿ ವ್ಯತ್ಯಾಸ ಆಗೈತಿ.
ಹಾ ಹಾ. ಆಗೈತ್ರಿಪ್ಪ.
ಹೌದಲ್ಲ?
ಹೌದು.
ಇವತ್ತು ಹತ್ತನೇ ರಾತ್ರಿ ನಾವು ಹಾಡೋದು, ಒಂದು ದಿನ ಬಿಡಲ್ದಂಗ.
ಹತ್ತನೇ ರಾತ್ರಿ ಹಾ ಹಾ.
ಇನ್ನ ಮುಂದ್ ಇಪ್ಪತ್ತೆರಡನೇ ತಾರೀಕು ಮಟ್ಟ ಕಾರ್ಯಕ್ರಮ ಅದಾವು.
ಅದಾವ್ರಿಪ್ಪ. ಹಾ ಹಾ.
ಹೌದಲ್ಲ? ಅದಕ್ಕ ಆ ನಾವು ಹಾಡಿರ್ತಕ್ಕಂಥ ಹಾಡಿನಲ್ಲಿ ಏನೋ ವ್ಯತ್ಯಾಸ ಆದ್ರ ಕುಳಿತಿರ್ತಕ್ಕಂಥ ದೈದವರು ಸಹಕರಿಸ್ಕೊಂಡು ಹೋಗ್ತಾರಂತೆ ತಮ್ಮಲ್ಲಿ ವಿಶ್ವಾಸವನ್ನು ಇಟ್ಟುಕೊಂಡ ಆ ಬಾಳ ಮಾತಾಡಿ ದೇವಿ ಪಜಾಗು ಮಾತೇನಿಲ್ಲ.
ಹೆಂಗ್ರಿಪ್ಪ? ಆದ್ರೂ ಹಾ ಹಾ. ಇಟ್ಕೊಂಡ ಇಲ್ಲಿಲ್ಲ.
ಹೌದಲ್ಲ?
ಹೌದೌದು.
ಈಗ ಚಾಲು ಆಗೈತಿ.
ಆಗೈತಿ.
ಅಲ್ಲಿ ಹೇಳತ್ತಿದ್ದ ಒಬ್ಬ ಏ ಬಿರ್ಸ್ ಬರುವಾತು ಇದನ್ನಾತ ನಾವು.
ಏನತ್ತ? ಹಾ ಹಾ. ಏನ ಬರ್ ಚಾಲಾಕ ತಿಕ್ಕಾಕ.
ಹೌದಲ್ಲ?
ಹಾ ಹಾ.
ಬಿರ್ಸ್ ಬರುವಾತನಾತನು.
ಒಮ್ಮಿಗೆಲೆ ಬಿರುಸು ಚಾಲು ಆಗೋದಿಲ್ಲ ಅದ.
ಯಪ್ಪ ತಳಪಾಯದಾಗ ನಾವು ಸಮಾನ ಗಟ್ಟಿ ಹಾಕ್ಬೇಕು. ಹಿಂಗಿನ ಹೊರಿ ಬಿಟ್ರೆ ನೋಡಿಲ್ಲ ಕಂಟ್ರಿ ಕ್ರ್ಯಾಪ್ ಮಾಡಿ ಹೊರಿ ಬಿಟ್ರೆ ಆಗ್ಬೇಕ.
ಹೌದಲ್ಲ? ಇಲ್ಲಿ ಕಮಿಟಿ ಗುರುಗಳು ಅದಾರು, ಬಿರುಸು ಮಾಡುದು ಗೊತ್ತೈತಿ ಅವ್ರಿಗೆ, ಮೆತ್ತಗ ಮಾಡುದು ಗೊತ್ತೈತಿ.
ಹೌದು ಹೌದು, ಗೊತ್ತೈತ್ಲ.
ಹೌದಲ್ಲ?
ಹೌದು.
ಎಲ್ಲಾ ತರ ಗೊತ್ತೈತಿ.
ಹಾ ಹಾ,
ಹಾ, ಈಗ ಒಲಿ ಪುಟಿ ಚಾಲು ಆಗೈತಿ.
ಆಗೈತ್ಲ.
ಹೌದಲ್ಲ?
ಹೌದೌದು,
ಅದಕ್ಕೆ ಬಾಳ ಮಾತಾಡಿ ದೈವಕ್ಕೆ ವಜೆ ಆಗ್ತಕ್ಕಂಥ ಮಾತೇನಿಲ್ಲ.
ಏನು ಬೆಂಕಿ ಹತ್ತೈತಿ.
ಯಥಾ ಪ್ರಕಾರ ಇನ್ನ ಐದ್ ನೋಡಿ ಚಾಲ ಹಾಡೋನು.
ಹಾಡಿ.
ಹೌದಲ್ಲ?
ಹೌದು.
ಅದಕ್ಕ ಮುಂದೆ ಸರಜೋಡಿ ಕಲಾವಂತರ ಹಿರಿ ಕಲಾವಂತರದಾರು, ಮುಂದೆ ಏನೇನ್ ಹಾಡ್ತಾರೋ ಏನೇನ್ ಮಾತಾಡ್ತಾರ ನೋಡೋನು.
ಆ ಶರಣರ್ದವರು. ಹಾ, ಹೆಂಗ ಹಾಡ್ತಾರ ನೋಡುನು.
ನೋಡಿ ಕಾದ್ ನೋಡಿ ಕುಸ್ತಿ ಹಿಡಿನೋ.
ಹೌದು ಹೌದು.
ಅದಕ್ಕ ಎರಡು ಮ್ಯಾಗಳು ಅಟ್ಟ ಆದ್ರ
ಹಾ ಹಾ, ಏನ್ ಬಡದಾಡಿ ಸಾಯ್ತಾ ಅಂತ ಹೇಳಿ ಯಾರು ಬಂದಾರು?
ಜಗಳ ಹತ್ತೈತೆ ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡ ಯಾವ ಸವದತ್ತಿ ತಾಲೂಕಿನ ಆ ಮುರುಗೋಡ ಗ್ರಾಮದ ನಮ್ಮ ಸೋಮಲಿಂಗ ಗುರುಗಳ ಕಮಿಟಿ ಮಾಡಕ್ ಬಂದವರ ಅಂತ ಗುರುಗಳು ನಮ್ಮ ಪರವಾಗಿ ನಮ್ಮ ಮೇಲಿನ ಪರವಾಗಿ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸಿ.
ಹಾ ಹಾ, ಯಾರು ಬಂದಾರಪ್ಪ? ಹಾ ಹಾ, ಮುರುಗೋಡ ಗ್ರಾಮದ. ಹೌದು. ಹಾ, ನಮ್ ಕಾಕ ಬಂದಾನ. ಹಾ ಹಾ, ನಮ್ಮ ಮೇಲಿನ ಪರವಾಗಿ ಹೇಳುತ್ತ.
ಹೌದಲ್ಲ?
ಹೌದು ಹೌದು.
ಅದಕ್ಕೆ ಬಹಳ ಏನ್ ಮಾತಾಡೋದು ಬೇಡ, ನಾವು ಹೆಂಗ್ ಹಾಡ್ಬೇಕು ಏನ್ ಮಾಡ್ಬೇಕು ಅನ್ನತಕ್ಕಂಥದ ನಮ್ಮ ಗುರುಗಳು ಮುಂದಿನ ಪದಕ್ಕೆ ಬಂದು ಹೇಳ್ತಾರೋ.
ಹಾ ಹಾ, ಹೇಳ್ತಾರಪ್ಪ.
ಆ ಗುರುಗಳು ಏನ್ ಮಾರ್ಗ ಹಾಕಿ ಕೊಡ್ತಾರಲ್ಲ ನಾವು ನಡಿತೀವಿ ಅನ್ನತಕ್ಕಂಥ ಮಾತನ್ನ ಹೇಳಿ ಯಥಾ ಪ್ರಕಾರ ಇನ್ನ ಐದ್ ನೋಡಿ ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಚಾನ್ಸ್ ಹಾಕೈತಿ.
ಹಾ, ಆ ಮಾರ್ಗದಾಗ ಹೇಳಿ ಹಾಡಿ. ಹೌದು ಹೌದು.
ಹಾ ಹೌದಪ್ಪ.